ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಏನು ಇವತ್ತು ಈ ಥರ ಸಪ್ಪ ಕೂತಿದ್ದೀನಿ ಅನ್ಕೊತಿದ್ದೀರಾ? ನಾನು ಇವತ್ತು ಯಾವ ಲಾಗ್ ಮಾಡ್ತಿಲ್ಲ, ಯಾವ ವಿಡಿಯೋ ಹಾಕ್ತಿಲ್ಲ. ಅಂದರೆ ಕುಕ್ಕಿಂಗಿಂದಾಗಲಿ ಬೇರೆ ಏನಾದ್ರು ನನ್ನ ಬಗ್ಗೆ ಏನಾದ್ರು ಹಾಕ್ತಾ ಇಲ್ಲ. ನಾನು ಬೇರೆ ಒಬ್ಬರದ್ದು ವಿಡಿಯೋ ಹಾಕ್ತಾಯಿದ್ದೀನಿ. ಇದು ನಿಜವಾಗ್ಲೂ ನನಗೆ ಇವತ್ತು ಮಾತಾಡಲಿಕ್ಕೆ ಮೂಡು ಇಲ್ಲ, ಮನಸ್ಸು ಇಲ್ಲ. ಸಿಕ್ಕಾಪಟ್ಟೆ ಕರಳು ಕಿತ್ತು ಬರೋ ಹಾಗೆ ಆಗ್ತಾಯಿದೆ. ಏನಕ್ಕೆ ಅಂದರೆ ಒಂದು ಫೋನ್ ಕರೆ, ನನಗೆ ಒಂದು ಫೋನ್ ಕರೆ ಬಂದಿತ್ತು. ಅಂದರೆ ಮೆಸೇಜ್ ಬರ್ತಾನೆ ಇತ್ತು ಅವರಿಂದ, ಕಾಲ್ ಮಾಡಿ ಮಾತಾಡಬೇಕು ಅಂತ. ಬಟ್ ನಾನು ಇವತ್ತು ನೋಡೋಣ ಅಂತ ಅವ್ರ ನಂಬರ್ ತೊಗೊಂಡು ಫೋನ್ ಮಾಡಿದವಾಗ ಅವರ ಮನಸ್ಥಿತಿ, ಅವರ ಪರಿಸ್ಥಿತಿ ನೋಡಿಬಿಟ್ಟು ನನಗೆ ಕರಳು, ನಾನು ನಿಜವಾಗ್ಲೂ ನನ್ನದೇ ಒಂದು ಭಾಗ ಏನೋ ಆಗಿದೆಯೇನೋ ಅಷ್ಟು ನೋವಾಗೋಯ್ತು. ಒಂದು ಹುಡುಗ ನಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ ಅವರು. ನಮ್ಮ ಯೂಟ್ಯೂಬ್ ಚಾನಲ್ ಹುಡುಗನೆಯ, ದಾವಣಗೆರೆ ಮೂಲ ಅವ್ರದ್ದು, ಆ ಕಡೆ ಬರುತ್ತೆ ಊರು. ದಾವಣಗೆರೆಯಿಂದ ಆ ಕಡೆ 30 ಕಿಲೋಮೀಟ್ರ್ ಆಗುತ್ತೆ. ಯಾವುದೋ ಊರು ಹೇಳಿದ್ರು, ಮರ್ತೋಯ್ತು ನನಗೆ. ಆ ಊರಿನವರು. ಅವರಿಗೆ ಮಧ್ಯ 23 ವರ್ಷ, 22, 23 ವರ್ಷದಲ್ಲಿ ಅವರಿಗೆ 2018ರಲ್ಲಿ ಅವರಿಗೆ ಒಂದು ಕಾಯಿಲೆ ಬರುತ್ತೆ. ನೈಟು ಮಲಗಿರ್ಬೇಕಾದ್ರೆ ವಾಮಿಂಟ್ ಆಗುತ್ತೆ. ವಾಮಿಂಟ್ ಆದಮೇಲೆ ಹೋಗಿ ಏನಪ್ಪ ವಾಮಿಂಟ್ ಆಯಿತು ಅಂತ ಹೋಗಿ ನೋಡ್ತಾರೆ. ಏನೋ ವಾಮಿಂಟ್ ಆಯಿತು ಅಂತ ಹೋಗಿ ಮತ್ತೆ ಮಲಗ್ತಾರೆ. ಮತ್ತೆ 3 ಗಂಟೆ ರಾತ್ರಿಗೆ ಮತ್ತೆ ಜಾಸ್ತಿ ಆಗುತ್ತೆ. ಅದ್ರ ಜೊತೆ ಹೊಟ್ಟೆ ನೋವು, ವಿಪರೀತ ಹೊಟ್ಟೆ ನೋವು ಬರುತ್ತೆ. ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ಹತ್ರದಲ್ಲಿರತಕ್ಕಂಥ ಯಾವುದೋ ಒಂದು ಹಾಸ್ಪಿಟ್ಲ್ ಹೇಳಿದ್ರು ಅವರು, ಮರ್ತು ಬಿಟ್ಟೆ, ಯಾವುದೋ ಕಾಲೇಜಿನ ಹಾಸ್ಪಿಟ್ಲು ಅಂದರು, ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲು. ಅಲ್ಲಿ ಹೋಗಿ ಒಂದು ಇಂಜೆಕ್ಷನ್ ಕೊಡ್ತಾರೆ, ಕಡಿಮೆ ಆಗುತ್ತೆ. ಮತ್ತೆ ಮಾರನೇ ದಿವಸದಿಂದ ಅವರಿಗೆ ಹೊಟ್ಟೆ ಉಬ್ಬಿಸ್ಕೊಳ್ಳೋದು, ಆಮೇಲೆ <clears throat> ವಾಮಿಟಿಂಗು, ತಲೆನೋವು, ಕೈ ಕಾಲೆಲ್ಲ ಊದಿಸ್ಕೊಳ್ಳೋದು ಎಲ್ಲ ಶುರುವಾಗುತ್ತೆ. ಅದೆಲ್ಲ ಆದಮೇಲೆ ಅವರು ಏನು ಮಾಡ್ತಾರೆ, ಅವರ ತಂದೆ ತಾಯಿ ಕೂಲಿ ನಾಲಿ ಮಾಡೋರು, ತುಂಬ ಬಡವರು ಪಾಪ. ಏನೋ ಮಗನಿಗೆ ಹಿಂಗಾಯ್ತಲ್ಲ ಅಂತ ಬಿಟ್ಟು ಆ ಕೂಡಿಟ್ಟ ದುಡ್ಡಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಎಲ್ಲ ಕಡೆ ತೋರಿಸ್ತಾರೆ. ಬಾಪೂಜಿ, ದಾವಣಗೆರೆ ಬಾಪೂಜಿ ಹಾಸ್ಪಿಟ್ಲ್ ಮತ್ತು ಯಾವ್ಯಾವುದೋ ಹೇಳಿದ್ರು ಅವರು. ಆ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದವಾಗ ಎಲ್ಲ ಕಡೆ ತೋರಿಸಾದ್ಮೇಲೆ ಅವರಿಗೆ ಗೊತ್ತಾಗುತ್ತೆ, ಅವರಿಗೆ ಲಕ್ಷಕ್ಕೆ ಒಬ್ಬರಿಗೆ ಬರುವಂಥ ಕಾಯಿಲೆ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ನನಗೆ ಹೇಳಲಿಕ್ಕೆ ಬರೋದಿಲ್ಲ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ ಈ ಕಾಯಿಲೆ ಏನು ಅಂತ. ಇಲ್ಲಿ ಬ್ಯಾಕ್ ಕ್ಯಾಮ್ರಾ ಎಲ್ಲಿ ಬರ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ. ಇದೇ ಕಾಯಿಲೆ ಹೆಸರು. ನನಗಿದು ಗೊತ್ತಾಗಲ್ಲ ಹೇಳಲಿಕ್ಕೆ, ಅದಕ್ಕೋಸ್ಕರ ನಿಮ್ಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಇದೇ ನಂಬರ್ ಇದೆಯಲ್ಲ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ನಂಬರು, ಅದು ಆ ಹುಡುಗನ ನಂಬರ್ ಅದು. ನೋಡಿ, ಇಲ್ಲಿ ಚೆಕಪ್ ಮಾಡಿಸಿದಾರಲ್ಲ, ಎಲ್ಲ ಇದೆ, ಅವ್ರದ್ದು ಡೀಟೇಲ್ಸ್ ಎಲ್ಲ ಇದೆ. ಅವರು ನಮಗೇನು ದುಡ್ಡು ಕಾಸು ಕೇಳ್ತಾ ಇಲ್ಲ, ದುಡ್ಡು ಕಾಸು ಕೊಡಿ ಅಂತ ಏನೂ ಕೇಳ್ತಾ ಇಲ್ಲ. ನೋಡಿ, ಡಾಕ್ಟ್ರ್ ಹತ್ರ ಇದ್ದಾರೆ, ಡಾಕ್ಟ್ರು ಎಲ್ಲ ಚೆಕಪ್ ಮಾಡಿದ ಡಾಕ್ಟ್ರುಗಳು. ಅವರಿಗೆ ಕರುಳಿಗೆ ಸಂಬಂಧಪಟ್ಟಂಥ ಕಾಯಿಲೆ, ಪಚನ ಕ್ರಿಯೆ ಆಗ್ತಾ ಇಲ್ಲ ಅವರಿಗೆ. ಪಚನ ಕ್ರಿಯೆ ಆಗದ ಕಾರಣ ಎಲ್ಲ ಕಡೆ ಚೆಕ್ ಮಾಡಿದವಾಗ ಈಗ 40 ಲಕ್ಷ ಆಗುತ್ತಂತೆ ಅವರಿಗೆ ಆಪರೇಷನ್ ಮಾಡಬೇಕು ಅಂದರೆ 40 ಲಕ್ಷ ಆಗುತ್ತಂತೆ. 40 ಲಕ್ಷ ಕೊಡಲಿಕ್ಕೆ ತುಂಬ ಬಡವರು ಅವರು. ನೋಡಿ, ಕಾಣ್ತಾ ಇದೆ ಅಲ್ವಾ, ಎಷ್ಟು ಅವ್ರದ್ದು ಏನೇನು ಚೆಕಪ್ ಮಾಡಿದಾರಲ್ವಾ ಅದು ಎಲ್ಲ ನೋಡಿ, ಎಲ್ಲ ಇದೆ. ಕೈ ಮುಗಿದು ಕೇಳ್ತಾ ಇದ್ದಾರೆ. ಇದೇ ನಂಬರ್ ಅವ್ರದ್ದು. ನೋಡಿ, ಇಲ್ಲಿ ನಂಬರ್ ಪೂರ್ತಿ ಕಾಣ್ತಾ ಇದೆ ಅಲ್ವಾ, ಇದೇ ನಂಬರು. ಯಾರು ಹತ್ರದವ್ರು ಇದ್ದರೆ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರಿಗೆ ಹೆಲ್ಪ್ ಮಾಡಿ, ಸಹಾಯ ಮಾಡಿ. ಅವರು ಬರೀ ಮೆಡಿಷನ್ ಕೇಳ್ತಾ ಇದ್ದಾರೆ. ಇದೆಲ್ಲ ಮೆಡಿಷನಿಂದು, ಅಂದರೆ ಚೆಕಪಿಂದು ಅದೆಲ್ಲನೇ ಅವ್ರದ್ದು ಡಾಕ್ಟರ್ ಚೆಕಪ್ ಮಾಡಿರ್ತಕ್ಕಂಥ ರಿಪೋರ್ಟ್ಗಳು ಅದೆಲ್ಲನೇ ಎಲ್ಲ ಕಳಿಸ್ಕೊಟ್ಟಿದ್ದಾರೆ ನನಗೆ. ಅವರು ನಮಗೆ ಒಂದೇ ಒಂದು ರೂಪಾಯಿ ಬೇಕು ಅಂತ ಕೇಳ್ತಿಲ್ಲ ಪಾಪ. ಇಂಥ ಕಷ್ಟದಲ್ಲೂ ಅವರು 1 ರೂಪಾಯಿ ಕೇಳ್ತಿಲ್ಲ. ಅವರು ಇದೆಲ್ಲ ಆಗಿ ತುಂಬ ಕಷ್ಟ ಆಗಿಬಿಟ್ಟು ಅವ್ರ ಅಪ್ಪ ಅಮ್ಮ ಏನು ಮಾಡ್ತಾರೆ ಅಂದರೆ, ಒಂದು ಅರ್ಧ ಎಕರೆ ಹೊಲ ಇರುತ್ತೆ ಅವ್ರದ್ದು. ಹೊಲದಲ್ಲಿ ಅರ್ಧ ಎಕರೆ ಮಗನೇ ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಹೋಗಿ ಅರ್ಧ ಎಕರೆ ಜಮೀನನ್ನು ಮಾರಿ ಮತ್ತು ಮನೆಯೂ ಮಾರಿ ಮಗನಿಗೋಸ್ಕರ ಎಲ್ಲ ಕಡೆ ಸುತ್ತಾಡಿ, ಮತ್ತು ತುಂಬ ಜನ ಎಲ್ಲ ಸಂಘ ಸಂಸ್ಥೆಯವರು ಮತ್ತು ನಮ್ಮ ಆರೋಗ್ಯ ನಿಧಿ ಕಡೆಯಿಂದ ಎಲ್ಲ ಹೆಲ್ಪ್ ಮಾಡಿದಾರಂತೆ, ಸಹಾಯ ಮಾಡಿದಾರಂತೆ ಹೇಳಿದ್ರು ಅವರು. ಎಲ್ಲ ಸಹಾಯ, ಎಲ್ಲರದು ಹೆಲ್ಪ್ ಎಲ್ಲ ಮುಗ್ದೋಗಿದೆ. ಆದರೆ ಆ ಹುಡುಗ ಬದುಕಬೇಕು ಅಂದರೆ ಏನೂ ಇಲ್ಲ, ಅವನಿಗೆ ಮಾತ್ರೆ ಕೊಡ್ಬೇಕಷ್ಟೇ. ಡೈಲಿ ಒಂದು ಮಾತ್ರೆಗೆ 100 ರೂಪಾಯಿ ಅಂತೆ, ದಿವಸಕ್ಕೆ 3 ಮಾತ್ರೆ ಬೇಕು. ಒಂದು 40 ಲಕ್ಷ ಬೇಕಂತೆ ಇವಾಗ ಆಪರೇಷನ್ ಮಾಡಲಿಕ್ಕೆ. ಆಪರೇಷನ್ ಮಾಡ್ಲಿಕ್ಕೆ ಬರಲ್ಲ, ಆಗಲ್ಲ ಇವರಿಗೆ. ನಾವು ಎಲ್ಲಿ ಬಡವರು ಪಾಪ, ಎಲ್ಲಿ ಆಪರೇಷನ್ ಮಾಡಿಸ್ತಾರೆ ಅಲ್ವಾ. ಅದಕ್ಕಾಗಿ ಅವರು ಏನು ಮಾಡಿದ್ದಾರೆ ಇವಾಗ ಡಾಕ್ಟ್ರು, ಆಪರೇಷನ್ ಮಾಡ್ಲಿಕ್ಕೆ ಆಗಲ್ಲ ಅಂದರೆ ನೀನು ಇರೋ ತನಕ ಮಾತ್ರೆ ತಿನ್ನಬೇಕು, ಈ ಮಾತ್ರೆ ಬಿಟ್ಟೆ ಅಂದರೆ ನೀನು ಉಳಿಯೋದಿಲ್ಲ ಅಂತ. ಅದ್ರ ಜೊತೆಗೆ ಅವನು ಪಾಪ ಹೇಳ್ತಾರೆ, ಅಮ್ಮ ನಾನು ತಗೊಂಡು ಹೋಗ್ಬಿಟ್ರೆ ದೇವರು, ನನ್ನ ಅಪ್ಪ ಅಮ್ಮನಿಗೂ ಕಷ್ಟ, ಒಬ್ಬನೇ ಮಗ, ಆ ಅಪ್ಪ ಅಮ್ಮನ ಸಂಕಟ ಎಷ್ಟಿರುತ್ತೆ. ನನಗೆ ನಿಜವಾಗ್ಲೂ ಕರಳು ಕಿತ್ತೋಯ್ತು. ಬೇರೆ ಇವಾಗ 28 ವರ್ಷ ಹುಡುಗನಿಗೆ ಪಾಪ. ಇವಾಗ ಅವನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಅನ್ಕೊಂಡಿದ್ವಿ ಒಳ್ಳೆಯ ಜನ ಒಳ್ಳೆ ಇದ್ದಾರೆ, ಇವ್ರಿಗೆ ಹೀಗಿದ್ದ ಸಮಸ್ಯೆ ಇದೆ ಅಂತ ಖಂಡಿತವಾಗ್ಲೂ ಯಾರು ಅನ್ಕೊಂಡಿರ್ಲಿಲ್ಲ. ಎಲ್ಲರ ಲೈವಿಗೂ ಬರೋದು, ಎಲ್ಲರಿಗೂ ಹೆಲ್ಪ್ ಮಾಡೋದು ಯಾವತ್ತೂ ಕೇಳಿರ್ಲಿಲ್ಲ. ಮೊನ್ನೆ ಏನಕ್ಕೆ ಅವ್ರಿಗೆ ಇವಾಗ 1 ತಿಂಗಳಾಯ್ತಂತೆ ಮೆಡಿಷನ್ ಇಲ್ಲ. ಮೆಡಿಷನ್ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಟ್ರಸ್ಟ್ಗಳು ಎಲ್ಲ ಸಹಾಯ ಮಾಡಿದ್ದಾರೆ, ಎಲ್ಲ ಮುಗ್ದಿದೆ, ಎಲ್ಲರೂ ಸಹಾಯ ಮಾಡಿ ಮುಗ್ದಿದೆ. ಅದಕ್ಕೆ ಇವಾಗ ಚಾನಲ್ ಓಪನ್ ಮಾಡಿರೋದ್ರಿಂದ ನಮ್ಗಳ ಹತ್ರ ಎಲ್ಲ ಹೆಲ್ಪ್ ಕೇಳ್ತಾ ಇದ್ದಾರೆ. ಅಂದ್ರೆ ದುಡ್ಡಿನ ಸಹಾಯ ಕೇಳ್ತಾನೆ ಇಲ್ಲ ಅವರು. ದುಡ್ಡು ಬೇಡ ನನಗೆ, ದುಡ್ಡಿನ ಸಹಾಯ ಬೇಡ ಅಮ್ಮ, ಅಕ್ಕ ದುಡ್ಡಿನ ಸಹಾಯ ಬೇಡ ಮೇಡಮ್, ನೀವು ನನಗೆ ಮೆಡಿಷನ್, ನಾನು ನಿಮ್ಗೆ ಬದುಕಿರೋ ತನಕ ಮೆಡಿಷನ್ ತಿನ್ಕೊಂಡಿರ್ಬೇಕು, ಇಲ್ಲ ನಾನು ಸಾಯ್ಬೇಕು ಅಷ್ಟೇ ಇರೋದು ಅಂತ. ಪಾಪ ಆ ಮನುಷ್ಯ ನನಗೆ ನಿಜವಾಗ್ಲೂ ದೇವರೇ ಎಷ್ಟು ಬೇಜಾರಾಯಿತು, ಎಷ್ಟು ನೋವಾಯಿತು ಅಂದರೆ ಆ ವಾಯ್ಸಿಗೆ ನನಗೆ ಇವಾಗ್ಲೂ ಅಳು ಬಂದಂಗೆ ಆಗ್ತಾ ಇದೆ. ಆ ದೇವರು ಎಂತೆಂಥ ಕಾಯಿಲೆ ಎಂತೆಂಥವ್ರಿಗೆ ಕೊಡ್ತಾನಲ್ಲ ಅಂತ ಬಿಟ್ಟು ಸಿದ್ದರಾಮಯ್ಯ ಅವ್ರ ಮಗನಿಗೆ ಬಂದಿತ್ತು ನೋಡಿ ಅದೇ ಕಾಯಿಲೆ ಅಂತಿದ್ದು. ಖಂಡಿತವಾಗ್ಲೂ ಇದು ಬಂದ್ಮೇಲೆ ಹೋಗಲ್ಲ. ಏನಂದ್ರೆ ಇರೋ ತನಕ ಆ ನೋವನ್ನು ತಡ್ಕೊಳೋ ಶಕ್ತಿ ಅಂದ್ರೆ ಮೆಡಿಷನ್ನು, ಈ ಮಾತ್ರೆ ತಿಂದ್ರೆ ಅದಕ್ಕೆ ನೋವು ಸ್ವಲ್ಪ ಕಡಿಮೆ ಆಗುತ್ತಂತೆ, ಸ್ವಲ್ಪ ಹೊಟ್ಟೆಗೆ ತಿನ್ಬೋದು. ಇಲ್ಲಾಂದ್ರೆ 3 ದಿನ 4 ದಿನ ಒಂದು ತೊಟ್ಟು ನೀರನ್ನು ಕುಡಿಯಂಗಿಲ್ವಂತವ್ರು. ಆ ಥರ ನರಕ ಯಾತನೆಯಲ್ಲಿ ಪಾಪ ಬಳಲ್ತಾ ಇದ್ದಾರೆ. ಅವ್ರು ನೋಡಿ ನಮ್ಗೆ ನಿಜವಾಗ್ಲೂ ಬೇಜಾರಾಯ್ತು.
ಅವರು ಫೋಟೋ ನೋಡಿ ನಮಗೆ ನಿಜವಾಗ್ಲೂ ಇದು ಸುಳ್ಳಲ್ಲ, ಇದು ಸತ್ಯವಾದ ಮಾತು. ನಿಮ್ಗೆ ಯಾರು ಹೆಲ್ಪ್ ಮಾಡಬೇಕು ಅವರಿಗೆ ಅನಿಸಿದ್ರೆ ಈ ನಂಬರ್ ನಾನು ಹಾಕಿದ್ದೀನಲ್ವಾ, ಇನ್ನೂ ಮೇಲೆ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಹೋಗಿ ಯಾರಾದರೂ ಹೆಲ್ಪ್ ಮಾಡಬೇಕು ಅಂತಿದ್ರೆ ಸಹಾಯ ಮಾಡ್ರಿ ಅಂತ ನಾನು ನಿಮ್ಮ ಹತ್ರ ಬೇಡ್ಕೊತಾ ಇದ್ದೀನಿ. ಎಲ್ಲೆಲ್ಲೋ ನಾವು ಕಳಿತೀವಿ, ಒಂದು ದಿವಸದ್ದು ಊಟದ್ದು ನಾವು ಏನೇನೋ ತಂದ್ಕೊಂಡು ತಿಂದು ಎಲ್ಲೆಲ್ಲೋ ಜಾತ್ರೆಗೋ ಎಲ್ಲೋ ಹೋಗಿ ಕಳಿತೀವಿ. ಅದೇ ಒಂದು ಮನುಷ್ಯಂಗೆ ಒಂದೇ ದಿವಸದ ಮಾತ್ರೆಗೆ ಆಗೋಷ್ಟು ನೀವು ಹೆಲ್ಪ್ ಮಾಡಿ ಬೇಕಾದ್ರೆ. ದುಡ್ಡು ಕೇಳ್ತಿಲ್ಲ ಅವರು, ದುಡ್ಡು ಕೇಳ್ತಾನೇ ಇಲ್ಲ, ದುಡ್ಡು ಬೇಕು ಅಂತ ಯಾವತ್ತೂ ಕೇಳಿಲ್ಲ. ಇವಾಗ ನನಗೆ ಮೆಡಿಷನ್ನಿಗೆ ಹೆಲ್ಪ್ ಮಾಡಿ ಅಕ್ಕ ಅಂತ ಕೇಳ್ತಿದ್ದಾರೆ ಅವರು. ಮೆಡಿಷನ್ ಕೊಟ್ಟರೆ ಸಾಕು, ಅವರು ಹೊಟ್ಟೆಗೆ ತಿನ್ನೋದ್ರಲ್ಲಿ ತಿನ್ಲಿಕ್ಕೆ ಆಗೋದು ಇಲ್ಲ ಅವರಿಗೆ, ದುಡ್ಡು ಬೇಕು ಅಂತ ಕೇಳ್ತಿಲ್ಲ. ನಂಗೆ ನಿಜವಾಗ್ಲೂ ಅವ್ರಿಗೆ ಈ ಥರ ಕಾಯಿಲೆ ಒಂದು ಬಂದಿದೆ ಅಂತ ಹೇಳಿ ಕೇಳಿದ ತಕ್ಷಣ ನಂಗೆ ಗೊತ್ತೇ ಇಲ್ಲ, ನಾನು ಈ ಥರ ಕಾಯಿಲೆಗಳ ಹೆಸರನ್ನು ಕೇಳಲಿಲ್ಲ, ಈ ಥರ ಸಿಚುವೇಶನ್ನು ಕೇಳಲಿಲ್ಲ. ತುಂಬ ಬೇಜಾರಾಯಿತು, ತುಂಬ ಸಂಕಟದಲ್ಲಿದ್ದಾರೆ, ನೋವಲ್ಲಿದ್ದಾರೆ. ಆ ತಂದೆ ತಾಯಿ ಒಂದೇ ಮಗ, ಒಬ್ಬನೇ ಮಗ ಅಂತೆ. 10th ತನಕ ಓದಿದಾರಂತೆ. 10th ತನಕ ಓದಿ ಚೆನ್ನಾಗಿ ಓದ್ಬೇಕಾದ್ರೇ ಇವರು ಕೂಲಿ ಕೆಲಸ ಪಾಪ ಇರುತ್ತಲ್ವಾ, ಮೂಟೆ ಎಲ್ಲ ಹೊರದಂತೆ, 60-70 kg ಇದ್ದಂತೆ ಆ ಹುಡುಗ ಇದ್ರಂತೆ. ಅಂದ್ರೆ ಒಂದೇ ಕೈಯಲ್ಲೇ ಒಂದು ಮೂಟೆ ಹೊರೋ ಅಷ್ಟು ತಾಕತ್ತು ಕೊಟ್ಟಿದ್ದಂತೆ ದೇವರವರಿಗೆ. ಇವಾಗ ಒಂದು ಲೋಟ ನೀರು ಹಿಡ್ಕೊಳಕ್ ಅವ್ರ ಹತ್ರ ಆಗಲ್ಲ, ಅಷ್ಟು ಶಕ್ತಿ ನಿಶಕ್ತಿ ಆಗ್ಬಿಟ್ಟಿದೆ ಅಮ್ಮ ಅಂತ ಪಾಪ. ಏನಂದ್ರೆ ಜೀರ್ಣನೇ ಆಗಲ್ವಂತೆ, ಜೀರ್ಣಕ್ರಿಯೆ ಪಚನಕ್ರಿಯೆ ಇದೆಯಲ್ಲ ಅದು ಫುಲ್ ಹೋಗ್ಬಿಟ್ಟಿದೆ ಅಂತೆ. ಹಂಗಂತ ಯಾವುದೇ ಬ್ಯಾಡ್ ಹ್ಯಾಬಿಟ್ ಇಲ್ಲಂತೆ ಆ ಹುಡುಗನಿಗೆ. ಅದನ್ನ ನಂಗೆ ಆಶ್ಚರ್ಯ ಆಯ್ತು. ನಾನು ಕೇಳಿದೆ, ನೀವೇನಾದ್ರು ಕುಡಿತಿದ್ರಾ, ಡ್ರಿಂಕ್ಸ್ ಮಾಡ್ತಿದ್ರಾ, ಸ್ಮೋಕಿಂಗ್ ಮಾಡ್ತಿದ್ರ? ಅಮ್ಮ ನಾನು ಹಾಗೇನಾದ್ರು ಮಾಡಿದ್ರೆ ನನ್ನ ಅಪ್ಪ ಅಮ್ಮ ಜಮೀನ ಮಾರಿ ನನ್ನನ್ನು ತೋರಿಸ್ತಾನೆ ಇರ್ಲಿಲ್ಲ, ನನ್ನ ಸಾಯ್ಲಿ ಅಂತ ಬಿಡ್ತಿದ್ರು ಅಂತ ಪಾಪ ಆ ಹುಡುಗ ಹೇಳ್ಕೋಬೇಕಾರೆ ಆ ತಂದೆ ತಾಯಿಗೆ ಎಷ್ಟು ಬೇಜಾರಾಗಿರುತ್ತೆ. ಇಂಥ ಒಳ್ಳೆ ಮಗ, ಹ್ಯಾಬಿಟ್ ಇಲ್ಲ, ಯಾವ ಹ್ಯಾಬಿಟ್ ಇಲ್ಲ, ಒಳ್ಳೆ ಮಗನಿಗೆ ಈ ಥರ ಕಾಯಿಲೆ ಆಗಿದೆ ಅಂದವಾಗ ಇವಾಗ ಉಳಿಸ್ಕೊಳ್ಲಿಕ್ಕೆ ಆಗಲ್ವಲ್ಲ ಅಂತ ಅವ್ರಿಗೆ ಎಷ್ಟು ನೋವು ಕಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಬೇಜಾರಾಯ್ತು. ಅದು ಇರೋ ತನಕ ಆ ಹುಡುಗ ಖುಷಿ ಖುಷಿಯಾಗಿ ಊಟ ಮಾಡ್ಕೊಂಡು ಹೊಟ್ಟೆಗೊಂದು ತಿನ್ಕೊಂಡಾರು ಇರ್ಲಿ, ಆ ನೋವು ಸ್ವಲ್ಪ ಕಡಿಮೆ ಆಗಲಿ. ಈ ದೇವರು ಅಮ್ಮ ಬರಬಾರ್ದು ನಮ್ಮಂತ ಬಡವರಿಗೆ ಕಾಯಿಲೆ, ಯಾರಿಗೂ ಬರಬಾರ್ದು, ಶತ್ರುಗಳಿಗೂ ಬರಬಾರ್ದು, ಬಂದ ತಕ್ಷಣ ನನ್ನ ಉಳಿಸಬಾರ್ದು ದೇವರು ಅಂತ ಕೇಳ್ಕೊಂಡವಾಗ ನನಗೆ ನಿಜವಾಗ್ಲೂ ಭೂಮಿ ದೇವರು ನಿಜವಾಗ್ಲೂ ಇದನ್ನ ಯಾವ ರೂಪದಲ್ಲಿದ್ದಾನೆ, ಮತ್ತೆ ಅವನು ಉಳಿದಿದ್ದೇ ಆಶ್ಚರ್ಯ ಅಂತೆ, ಯಾರು ಉಳಿಯೋದಿಲ್ವಂತೆ ಆ ಕಾಯಿಲೆ ಬಂದವರು. ಹಾಗಾಯ್ತು. ನನಗೆ ಏನು ಹೇಳಬೇಕು, ಏನು ಮಾತಾಡಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಯಾರೆಲ್ಲ ನಿಜವಾಗ್ಲೂ ಯಾರೆಲ್ಲ ನಿಮಗೆ ಮನಸ್ಸಿದೆ, ಪ್ರತಿ ಒಂದು ಸಂಘ ಸಂಸ್ಥೆ, ದೇವಸ್ಥಾನಗಳಿರ್ಬೋದು, ಒಂದು ಸಂಘ ಸಂಸ್ಥೆಗಳಿರ್ಬೋದು, ನಾವೆಲ್ಲರ ಹತ್ರ ಕೇಳ್ಕೊತೀನಿ. ಹಾಗೆ ನಮ್ಮ YT studio, ನಮ್ಮ YT ಗೆಳತಿಯರು ಗೆಳೆಯರ ಹತ್ರನೂ ಎಲ್ಲರ ಹತ್ರನೂ ನಮ್ಮ ಕುಟುಂಬದವ್ರ ಹತ್ರ ಕೇಳ್ಕೊತಿದ್ದೀನಿ. ಎಷ್ಟು ನಿಮ್ಮ ಕೈಲಾದ ಸಹಾಯ ಮಾಡ್ಲಿಕ್ಕಾಗುತ್ತೋ ಅಷ್ಟು ಸಹಾಯ ಮಾಡಿ. ದುಡ್ಡಿನ ಸಹಾಯ ಕೇಳ್ತಿಲ್ಲ ಅವರು, ಮೆಡಿಷನ್ ಕೇಳ್ತಿದ್ದಾರೆ. ಒಂದು ತಿಂಗಳಿಗೆ ಅವರಿಗೆ ಎಷ್ಟು ಬೇಕಾಗುತ್ತೆ, ಒಂದು ದಿವಸಕ್ಕೆ 3 ಮಾತ್ರೆ ಅಂದರೆ 100-100 ರೂಪಾಯಿ ಅಂತೆ ಒಂದು ಮಾತ್ರೆಗೆ. ಹಾಗೆ ಎಷ್ಟಾಗುತ್ತಲ್ವಾ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಒಂದು ದಿವಸದ ಮಾತ್ರೆಗೆ ಸಹಾಯ ಮಾಡಿದ್ರು ಅವ್ರಿಗೆ ಅದಕ್ಕೆ ಖುಷಿ. ಪಾಪ ಆ ಹುಡುಗ ನಮ್ಮ ಮುಂದೆ ಕಣ್ಣು ಮುಂದೆ ಚೆನ್ನಾಗಿರ್ಲಿ ಅಂತ ನಾನು ಬೇಡ್ಕೊತೀನಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಹೆಲ್ಪ್ ಮಾಡ್ತೀನಿ, ನನ್ನ ಕೈಲಾಗಿದ್ದು ಸಹಾಯ ಮಾಡ್ತೀನಿ, ನಿಮ್ಮ ಕೈಲಾಗಿದ್ದು ಸಹಾಯ ಮಾಡಿ. ಅದು ಇದು ಯಾವುದೇ ಊಹಾಪೋಹ ಅಲ್ಲ, ಅಥವಾ ಯಾವುದೋ ದುಡ್ಡು ಎತ್ತಕ್ಕೆ ಮಾಡ್ತಿರೋದ ವಿಡಿಯೋ ಅಲ್ಲ.
ಹಾಗೆ ನೀವು ಅಲ್ಲಿ ನಂಬರ್ ಕೊಟ್ಟಿದ್ದೀನಲ್ಲ, ಆ ಹುಡುಗನಿಗೆ ಕಾಲ್ ಮಾಡ್ರಿ. ಮತ್ತೆ ಸುತ್ತಮುತ್ತ ದಾವಣಗೆರೆ ಸುತ್ತಮುತ್ತ ಇರೋರು ಯಾರೇ ಇರ್ಬೋದು, ಹೋಗಿ ಅವ್ರದ್ದು ಅಡ್ರೆಸ್ ಎಲ್ಲ ನೋಡಿ. ನಿಮ್ಗೆ ಇಲ್ಲಿ ಅಡ್ರೆಸ್ ಎಲ್ಲ ಇರುತ್ತೆ, ಹಾಕಿದ್ದೀನಿ ನೋಡಿ. ಅದರಲ್ಲಿ ಆಧಾರ್ ಕಾರ್ಡ್ ತೋರಿಸಿದೆ ಅಲ್ಲ ನಾನು ನಿಮಗೆ, ಆ ಆಧಾರ್ ಕಾರ್ಡಲ್ಲಿ ಅವ್ರ ಅಡ್ರೆಸ್ ಕೂಡ ಇರುತ್ತೆ. ನೀವು ಹೋಗಿ ವಿಚಾರ ಮಾಡಿ, ಸುಳ್ಳು ನಿಜನ ನನಗೂ ಗೊತ್ತಾಗ್ಲಿ. ನಾನು ತುಂಬಾ ದೂರದಲ್ಲಿದ್ದೀನಿ, ಹಾಗಾಗಿ ನಾನು ಅವ್ರ ಹತ್ರ ಹೋಗ್ಲಿಕ್ಕಾಗಲ್ಲ. ಅವ್ರ ಮನೆ ಹತ್ರ ನೋಡ್ತೀನಿ, ಟ್ರೈ ಮಾಡ್ತೀನಿ. ನಾನು ಹೋಗೋದೇ ಇಲ್ಲ ಅಂತ ಹೇಳಲ್ಲ. ನಾನು ನಮ್ಮ ಮನೇಲೆಲ್ಲರ ಹತ್ರ ಮಾತಾಡಿ ನಮಗೆ ಸಾಧ್ಯವಾದರೆ ಹೋಗೇ ಬರ್ತೀನಿ. ಒಂದು ವೇಳೆ ಹೋಗ್ಲಿಕ್ಕಾಗಿಲ್ಲ ಅಂದರೆ ಏನು ಮಾಡ್ಲಿಕ್ಕಾಗಲ್ಲ. ಇಲ್ಲಿಂದನೇ ನನಗೆ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತೀನಿ. ನಾನು ನಿಮ್ಮ ಎಲ್ಲರ ಹತ್ರ ಕೈ ಜೋಡಿಸಿ ಕೇಳ್ಕೊತಿದ್ದೀನಿ. ಎಲ್ಲೋ ಹೋಗ್ತೀವಿ, ಎಲ್ಲೋ ಹಾಳು ಮಾಡ್ತೀವಿ, ಎಲ್ಲೋ ಒಂದು ದಿವಸ ಒಂದು ತಿಂಗಳದು ಸಂಬಳದಲ್ಲಿ ಒಂದು ದಿವಸದ ಸಂಬಳನ ಹುಡುಗನ ಮೆಡಿಸಿನಿಗೆ ಕೊಡೋಣ ನಾವೆಲ್ಲರೂ ಅಂತ ಬೇಡ್ಕೊಂತೀನಿ ನಾನು ನಿಮ್ಮೆಲ್ಲರ ಹತ್ರ. ಯಾಕೆಂದ್ರೆ ಒಂದು ಜೀವ ಉಳಿಸಿದ್ರೆ ಒಂದು ದೇವಸ್ಥಾನ ಕಟ್ಟಿದಷ್ಟು ಪುಣ್ಯ ಬರುತ್ತೆ ನಮಗೆ. ಅದರಲ್ಲೂ ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ಇದೆಯಲ್ಲ, ಅದು ಸಾಧ್ಯ. ನಮ್ಗೊಂದು ತಲೆನೋವು ಬಂದರೆ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಆ ಹುಡುಗ ಊಟ ತಿಂಡಿ 3 ದಿವಸ ನೀರು ಕುಡಿಯಂಗಿಲ್ವಂತೆ. 3 ದಿವಸ ನೀರು ಕುಡಿಬಾರ್ದಂತೆ. ಆ ನೋವು ಬಂದವಾಗ 3 ದಿವಸ ನೀವು ತಡ್ಕೊಂಡ್ಲೇಬೇಕು. 3 ದಿವಸ ಒಂದು ತೊಟ್ಟು ನೀರು ಕುಡಿಯಂಗಿಲ್ಲ. ಆಹಾರ ತಿನ್ನೋದು ಹೋಗ್ಲಿ, ಪಚನ ಕ್ರಿಯೆ ಆಗದೆ ಅವ್ರಿಗೆ ಏನಾಗುತ್ತಂತೆ ಗೊತ್ತಾ, ಇಡೀ ಬಾಡಿ ಫುಲ್ ಪೇನ್ ಬಂದು ಅದ್ರ ಜೊತೆಗೆ ಮೋಷನ್ನು ಆಗ್ತಾ ಇರುತ್ತಂತೆ. ಹಾಗೆ ತಿಂದಿದ್ದು ಹೇಗೆ ಹೋಗುತ್ತೆ ಹಾಗೆ ಹೋಗ್ತಾ ಇರುತ್ತಂತೆ. ಅದ್ರ ಜೊತೆಗೆ ವಾಮಿಟು ಆಗ್ತಾ ಇರುತ್ತಂತೆ. ಇನ್ನೂ ಏನೇನೋ ಹೇಳಿದ್ರು ಅವರು, ನನ್ನ ತಲೆಗೂ ಹೋಗ್ಲಿಲ್ಲ. ಯಾಕೆಂದ್ರೆ ನನಗೆ ಈ ಕಾಯಿಲೆ ಬದುಕಲ್ಲ ಅನ್ನೋ ಕಾಯಿಲೆ ಕೇಳಿಬಿಟ್ಟೆ ಅಲ್ಲ ಆ ಹುಡುಗನಿಗೆ, ನಾನು ಏನೂ ಕೇಳಿಸ್ಕೊಂಡಿಲ್ಲ. ನಿಜವಾಗ್ಲೂ ಅವ್ರು ಹೇಳಿದ್ದೇನೂ ಕೇಳಿಸ್ಕೊಂಡಿಲ್ಲ. ಈಗ ಎಲ್ಲ ಅವರು ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದಾರಲ್ಲ, ರಿಪೋರ್ಟ್ಗಳನ್ನೆಲ್ಲ ಕಳಿಸಿದಾರಲ್ಲ, ನಾನು ನಿಮಗೆ ತೋರಿಸಿದ್ದೀನಿ ಅಲ್ವಾ, ನೋಡ್ಕೊಂಡಿದ್ದೀರಿ ಅನ್ಕೊಂತೀನಿ. ನೋಡಲಿಲ್ಲ ಅಂದರೆ ಇನ್ನೊಂದ್ಸಲ ನೋಡ್ಕೊಳ್ಳಿ. ದಯವಿಟ್ಟು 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 ಯಾರ ಹತ್ರ ಎಷ್ಟು ಸಹಾಯ ಮಾಡ್ಲಿಕ್ಕಾಗುತ್ತೋ ಅಷ್ಟು ಸಹಾಯ ಮಾಡಿ. ಯಾರನ್ನು ತಪ್ಪು ತಿಳ್ಕೊಬೇಡಿ. ಯಾವುದೇ ದುಡ್ಡು ಎತ್ತಲಿಕ್ಕೆ ಮಾಡಿದ್ದಾರೆ, ಅವನು ಆ ಹುಡುಗ ಇವ್ರ ಹತ್ರ ಹೇಳ್ಸಿದಾನೆ, ಅದೆಲ್ಲ ಸುಳ್ಳು, ಅದೆಲ್ಲ ಇಲ್ಲ. ನಿಜವಾಗ್ಲೂ ನಿಮ್ಗೆ ಹೌದು ಅನ್ಸಿದ್ರೆ ಆ ಹುಡುಗನಿಗೆ ಸಹಾಯ ಮಾಡಿ. ಹಾಗೆ ದುಡ್ಡು ಕೇಳ್ತಿಲ್ಲ ಅವರು, ಮೆಡಿಸಿನ್ ಕೇಳ್ತಿದ್ರೆ. ಅವ್ರ ಅಡ್ರೆಸ್, ಅವ್ರ ಫೋನ್ ನಂಬರ್ ಹಾಕಿದ್ದೀನಿ ನಾನು. ಅವ್ರಿಗೆ ಫೋನ್ ಮಾಡಿಕೊಂಡು ನಿಮ್ಮ ಕೈಲಾಗಿ ಸಹಾಯ ಮಾಡಿ ಅಂತ ಕೇಳ್ಕೊತಿದ್ದೀನಿ. ದಯವಿಟ್ಟು ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಮೆಂಬರ್ಸಿಗೂ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಬಂಧುಗಳಿಗೂ ಕೇಳ್ಕೊತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಎಲ್ಲರಿಗೂ ನೀವು ಎಷ್ಟು ಸಪೋರ್ಟ್ ಮಾಡ್ಲಿಕ್ಕಾಗುತ್ತೋ ಅವ್ರಿಗೆ ಅಷ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಸುತ್ತಮುತ್ತ ಊರಿನವ್ರು ಇರ್ಬೋದು, ನಮ್ಮ ಸುತ್ತಮುತ್ತ ನನ್ನ ಚಾನಲ್ ನೋಡೋರು ಇರ್ಬೋದು, ಎಲ್ಲರೂ ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ ಹುಡುಗನ ವಾಯ್ಸು, ಆ ಹುಡುಗನ ನೋವು, ಅಮ್ಮ ನಾನು ಬದುಕಬಾರ್ದಿತ್ತಮ್ಮ, ಈ ಕಾಯಿಲೆ ಕೊಡಬಾರ್ದಿತ್ತಮ್ಮ, ಆ ಕಾಯಿಲೆ ಕೊಟ್ಟಿದ್ರೆ ನಾನು ಬದುಕಬಾರ್ದಿತ್ತಮ್ಮ ಕೊಟ್ಟ ಮೇಲೆ ಅಂತಾನೆ. ಅಯ್ಯೋ, ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ಅವನ ಮಾತಿಗೆ ನಾನು ಹೇಗೆ ಸಮಾಧಾನ ಮಾಡಬೇಕು ಅಂತ ನನಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಇಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಇದರಲ್ಲಿ ತಪ್ಪು ಅಪ್ಪ ಗೊತ್ತಿಲ್ಲ, ನಾನು ಮಾಡಿದ್ದೀನಿ. ಯಾರಿಗಾರು ಒಂದು ಹೆಲ್ಪ್ ಆಗುತ್ತೆ ಅಂದರೆ ಮಾಡೋಣ. ಎಂತೆಂಥ ವೀಡಿಯೋನೂ ಮಾಡಿ ಹಾಕ್ತೀವಿ, ಎಲ್ಲೆಲ್ಲೋ ಹೋಗ್ತೀವಿ, ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ, ಇದೇನೂ ಇಲ್ಲ. ಈ ವಿಡಿಯೋದಿಂದ ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಮನ್ಸು ಕರಗಿ ಅವನಿಗೆ ಹೆಲ್ಪ್ ಆದರೆ ಇದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. Thank you so much ಇಷ್ಟೊತ್ತನಕ ನಾನು ವಿಡಿಯೋ ನೋಡಿದ್ದಕ್ಕೆ. ಮಂಜುನಾಥ್ ಮಂಜುನಾಥ್ ಅಂತಲೇ ಇದೆ ಇವ್ರದ್ದು ಯೂಟ್ಯೂಬ್ ಚಾನಲ್ಲು. ಅವ್ರ ಹೆಸರು ಮಂಜುನಾಥ್ ಅಂತಲೇ.
ನನ್ಗೆ ನಿಜವಾಗ್ಲೂ ಇನ್ನೇನು ಹೇಳಬೇಕು ಗೊತ್ತಾಗ್ತಿಲ್ಲ. ಇದರಲ್ಲಿ ಯಾವ ತಪ್ಪು ತಿಳ್ಕೊಬೇಡಿ, ಯಾರು ಬ್ಯಾಡ್ ಕಮೆಂಟ್ ಹಾಕಬೇಡಿ. ನಿಮಗೆ ಸಹಾಯ ಮಾಡ್ಲಿಕ್ಕೆ ಆಗುತ್ತೆ ಅಂದರೆ ಡೈರೆಕ್ಟಾಗಿ ಹೋಗಿ ಆ ನಂಬರ್ ಕೊಟ್ಟಿದ್ದೀನಲ್ಲ, ಆ ನಂಬರ್ ಮೇಲೆ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಅಲ್ಲಿ ಹೋಗಿ ತಿಳ್ಕೊಂಡು ಅವ್ರ ಪರಿಸ್ಥಿತಿ ತಿಳ್ಕೊಂಡು ನೀವು ಸಹಾಯ ಮಾಡಿ. ಇಲ್ಲ ಅಂದರೆ ಬ್ಯಾಡ್ ಕಮೆಂಟ್ ಹಾಕ್ಲಿಕ್ಕೆ ಹೋಗಬೇಡಿ. ಇದರಿಂದ ನನಗೂ ಏನೂ ಲಾಭ ಇಲ್ಲ. ಆದರೆ ನನ್ನ ಒಳ್ಳೆ ಏನಂದರೆ ದೇವ್ರ ಹತ್ರ ನಾನು ಬೇಡ್ಕೊಳ್ಳೋದಿಷ್ಟೇ, ನಿಮ್ಗೆಲ್ಲರಿಗೂ ನನಗೂ ಸೇರಿ ಒಳ್ಳೆ ಮನಸ್ಸು ಅವರಿಗೆ ಸಹಾಯ ಮಾಡಲಿಕ್ಕೆ. ಒಬ್ಬರನ್ನ ಉಳಿಸ್ಕೊಳ್ಳೋದಾದ್ರೆ ಎಷ್ಟು ದಿವಸ ಆಗುತ್ತೆ, ಅವ್ರು ಸಂತೋಷವಾಗಿರಲಿ ಅಂತ ಅಷ್ಟೇನೆಯ. ಅವ್ರು ತುಂಬ ದಿನ ಬದುಕೋದಿಲ್ಲ ಅಂತ ಅವರಿಗೂ ಗೊತ್ತು, ನಮಗೂ ಗೊತ್ತು. ಈ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರಿಗೂ. ಆದರೆ ಅವ್ರು ಚೆನ್ನಾಗೇ ಬದುಕಲಿ, ಚೆನ್ನಾಗಾಗಲಿ, ದೇವ್ರ ದಯ ಅವ್ರ ತಂದೆ ತಾಯಿ ಆಶೀರ್ವಾದದಿಂದ ಚೆನ್ನಾಗಿ ಬದುಕಲಿ. ಅವರು ಚೆನ್ನಾಗಿ ಇರೋ ತನಕನಾರು ಖುಷಿ ಖುಷಿಯಾಗಿ ಒಂದು ಉಣ್ಕೊಂಡು ತಿನ್ಕೊಂಡು ಒಂದು ನೋವು ಕಡಿಮೆ ಆಗಿ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇನೆಯ, ಮತ್ತು ಬೇರೆ ಏನೂ ಇಲ್ಲ. Thank you.